ಹಾಯ್, ನಮಸ್ತೆ ಎಲ್ರಿಗೂ. ಕೂಲು ಫುಡ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಿಮಗೊಂದು ಒಳ್ಳೆ ಸ್ವೀಟ್ ರೆಸಿಪಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಸ್ವೀಟ್ನ ವಿಶೇಷತೆ ಏನಪ್ಪ ಅಂದರೆ, ಮೊಹರಂ ಹಬ್ಬಗಳಲ್ಲಿ ಮಾಡ್ತಕ್ಕಂಥ ಒಂದು ಸಾಂಪ್ರದಾಯಿಕವಾದಂತಹ ಚೋಂಗೆ ರೆಸಿಪಿನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ಚೋಂಗೆಗಳನ್ನು 10 ವಿಭಿನ್ನ ರೀತಿಯಾದಂತಹ ಚೋಂಗೆಗಳನ್ನು ಮಾಡೋದನ್ನು ನಾವು ನೋಡಿದ್ದೀವಿ. ನಾನಿವತ್ತು ಸಕ್ಕರೆಯಲ್ಲಿ ಮಾಡುವಂತಹ ಚೋಂಗೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸುಮಾರು ಥರನಾದಂತಹ ಚೋಂಗೆಗಳಲ್ಲಿ ಸಕ್ಕರೆಯ ಚೋಂಗೆನೂ ಕೂಡ ಒಂದು ರುಚಿಕರವಾದಂತಹ ಸ್ವೀಟ್ ಅಂತಲೇ ಹೇಳ್ಬೋದು. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಚೋಂಗೆ ಮಾಡಲಿಕ್ಕೆ ನಾನಿಲ್ಲಿ ಒಂದೆರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ನಾವು ಸ್ವಲ್ಪ ಉಗುರು ಬೆಚ್ಚನಾಗಿ ಕಾಸಿದಂತಹ ಎಣ್ಣೆಯಲ್ಲಿ ಕ್ಲೀನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಣ ಹಿಟ್ಟನ್ನು ಒಂದು ಸಾರಿ ಕೈಯಿಂದನೇ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಕಲಿಸ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಮೊಟ್ಟೆಯ ಬಿಳಿ ಭಾಗವನ್ನು ಮಾತ್ರ ತಗೊಂಡಿದ್ದೀನಿ. 2 ಮೊಟ್ಟೆಯ ಬಿಳಿ ಭಾಗವನ್ನು ತಗೊಂಡಿದ್ದೀನಿ. 2 ಕಪ್ಪಷ್ಟು ಗೋಧಿ ಹಿಟ್ಟಿಗೆ 2 ಮೊಟ್ಟೆಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಉಪ್ಪು ಸಕ್ಕರೆ ಏನು ಸೇರಿಸೋ ಹಾಗಿಲ್ಲ. ಗೋಧಿ ಹಿಟ್ಟು, ಮೊಟ್ಟೆ, ಹಾಗೆಯೇ ಸ್ವಲ್ಪ ಬಿಸಿ ಎಣ್ಣೆ. ತಣ್ಣನ ನೀರಿನಲ್ಲೇ ನಾವು ಗೋಧಿ ಹಿಟ್ಟನ್ನು ಕಲಸಿ ಇಟ್ಕೋಬೋದು. ಯಾವುದೇ ರೀತಿ ಗಂಟು ಇಲ್ದೋ ರೀತಿ ಚೆನ್ನಾಗಿ ಒಂದು ಸಾರಿ ಕಲಿಸ್ಕೊಂಡು ಮಿದುವಾಗಿ ಒಂದು ಈ ರೀತಿ ಹಿಟ್ಟನ್ನು ರೆಡಿ ಮಾಡಿ ನಾವು ಒಂದು 20 ನಿಮಿಷದವರೆಗೂ ಇದನ್ನು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ನಾನು ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಒಂದು 15ರಿಂದ 20 ನಿಮಿಷಗಳ ಕಾಲ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಹಿಟ್ಟು ಕಲಸೋವಾಗ ನಾವು ಬಾಳೆಹಣ್ಣನ್ನು ಸಹ ಸೇರಿಸ್ಕೊಂಡ್ರೆ ತುಂಬಾ ತುಂಬ ಚೆನ್ನಾಗಿ ಸ್ಮೂತಾಗಿ ಹಿಟ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಾಳೆಹಣ್ಣು ಇರಲಿಲ್ಲ, ಸೊ ಸ್ಕಿಪ್ ಮಾಡಿದ್ದೀನಿ. ಬೇಕಿದ್ದಲ್ಲಿ ನೀವು ಬಾಳೆಹಣ್ಣನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಸಿ ಇಟ್ಕೋಬೋದು. ನಾನಿಲ್ಲಿ ಮೇಲ್ಗಡೆಗೆ ಸ್ಟಫಿಂಗ್ಗೆ ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೀನಿ ಸಣ್ಣದಾಗಿ, ಹಾಗೆಯೇ ಶುಗರ್ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆಯೇ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ನೆನೆಸಿಟ್ಟಂತಹ ಹಿಟ್ಟನ್ನು ಒಂದು 4 ಉಂಡೆಗಳನ್ನಾಗಿ ಮಾಡಿ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅತಿ ಚಿಕ್ಕದಾಗಿಯೂ ಬೇಡ, ಅತಿ ದೊಡ್ಡದಾಗಿಯೂ ಬೇಡ, ಮೀಡಿಯಮ್ ಸೈಜಲ್ಲಿ ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ತಗೊಂಡು ಒಂದು ದೊಡ್ಡ ದೊಡ್ಡ ಚಪಾತಿಗಳನ್ನು ಮಾಡಿ ಇಟ್ಕೋತಿದ್ದೀನಿ. ದಪ್ಪನಾಗಿರುವಂತಹ ಚಪಾತಿ ಸೈಜ್ಗೆ ನಾವು ಲಟ್ಟಿಸ್ಕೋಬೇಕಾಗತ್ತೆ.
ದಪ್ಪನಾಗಿರುವಂತಹ ಚಪಾತಿಗಳನ್ನು ಈ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ನಾನಿಲ್ಲಿ 4 ಚಪಾತಿ ಆಗಿವೆ. 4 ಚಪಾತಿಗಳನ್ನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ತುಪ್ಪವನ್ನು ಮೇಲ್ಗಡೆ ಸವರಿ ತೆಳುವಾದಂತಹ ಪದರವಾಗಿ ನಾನು ಅಕ್ಕಿ ಹಿಟ್ಟನ್ನು ಹರಡ್ತಾ ಇದ್ದೀನಿ. ತೆಳುವಾಗಿ ಅಕ್ಕಿ ಹಿಟ್ಟನ್ನು ಹರಡಿ ಸೈಡಲ್ಲಿ ಎತ್ತಿಟ್ಕೋತಿದ್ದೀನಿ. ನಂತರ ನೆಕ್ಸ್ಟ್ ಬೇರೆ ಚಪಾತಿಯನ್ನು ತಗೊಂಡು ಲಟ್ಟಿಸ್ಕೊಂಡಾದ ನಂತರ ಅದಕ್ಕೂ ಕೂಡ ಸೇಮ್ ತುಪ್ಪವನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ತೆಳುವಾದ ಲೇಯರ್ ಆಗಿ ಅಕ್ಕಿ ಹಿಟ್ಟನ್ನು ಸವರಿಸ್ಕೊತಿದ್ದೀನಿ. ಹೀಗೆ ಸವರಿದ ನಂತರ ಈ ರೀತಿ ರೋಲ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನಾನು 4 ಚಪಾತಿಗಳನ್ನು ಈ ರೀತಿ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡಿ ಇಟ್ಕೊಳ್ಳೋಣ. ಈ ಪದರು ಯಾವುದೇ ರೀತಿ ಮಿಸ್ ಆಗದೇ ಪದರ ಪದರವಾಗಿ ನಾವು ಈ ರೀತಿ ಉಳ್ಳೆಗಳನ್ನು ಮಾಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ನಾನು ಎಲ್ಲ ಉಳ್ಳೆಗಳನ್ನು ಮಾಡಿ ಸೈಡಲ್ಲಿ ಎತ್ತಿ ಇಟ್ಕೋತಾ ಇದ್ದೀನಿ. ಈಗ ನೋಡಿ, ಎಲ್ಲ ಮಿಳ್ಳೆಗಳು ರೆಡಿ ಇವೆ. ಈಗ ಒಂದೊಂದಾಗಿ ಸಣ್ಣ ಸೈಜಲ್ಲಿರುವಂಥ ಪೂರಿಗಳನ್ನು ಲಟ್ಟಿಸ್ಕೊಂಡು ಇಟ್ಕೊಳ್ಳೋಣ. ಒಂಚೂರು ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕ ಸೈಜಲ್ಲಿರುವಂಥ ಪೂರಿಗಳನ್ನು ಲಟ್ಟಿಸ್ಕೊಂಡು ಎತ್ತಿ ಇಟ್ಕೊಳ್ಳೋಣ. ಈ ಎಲೆಗಳು ಒಂದಕ್ಕೊಂದು ಅಂಟದೇ ಇರೋ ಹಾಗೆ ನಾವು ಒಂದು ಬಟ್ಟೆನಲ್ಲಿ ಹಾಸ್ಕೊಂಡು ಇಟ್ಕೋಬೇಕಾಗತ್ತೆ. ನಾನೀಗ ಒಂದು ಬಾಣಲೆಯಲ್ಲಿ ಮುಕ್ಕಾಲು ಭಾಗದಷ್ಟು ಎಣ್ಣೆನ ಹಾಕಿ ಕಾಯಲಿಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಒಂದೊಂದಾಗಿ ಒಂದು ಪೂರಿಗಳನ್ನು ಕರ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಅತಿಯಾಗಿ ಕೆಂಪಗಾಗಿ ನಾವು ಕರ್ಕೊಳ್ಳೋದು ಬೇಡ, ಲೈಟಾಗಿ ಎರಡೂ ಕಡೆ ಚೆನ್ನಾಗಿ ಫ್ರೈ ಆದರೂ ಸಾಕು, ನಾವು ಎತ್ತಿ ಇಟ್ಕೋಬೋದು. ಈಗ ಇನ್ನೊಂದು ಪೂರಿಯನ್ನು ಕರ್ಕೊಂಡ್ಬಿಟ್ಟು ನಾನು ಮಿಕ್ಸ್ಚರನ್ನು ಹಾಕ್ತಾಯಿದ್ದೀನಿ. ನೆನಪಲ್ಲಿ ಇರಲಿ, ಯಾವುದೇ ಕಾರಣಕ್ಕೂ ನಾವು ಪೂರಿ ತಣ್ಣಗಾದ ನಂತರ ನಾವು ಮಿಕ್ಸ್ಚರ್ನ ಬಳಸೋ ಹಾಗಿಲ್ಲ. ಬಿಸಿ ಬಿಸಿ ಇರುವಂತಹ ಪೂರಿ ಮೇಲೆ ನಾವು ಮಿಕ್ಸ್ಚರನ್ನು ಹಾಕಬೇಕಾಗುತ್ತೆ. ಈಗ ಈ ರೀತಿ ಪೂರಿ ಬಿಸಿ ಇರುವಾಗಲೇ ಮೇಲ್ಗಡೆ ಸಕ್ಕರೆ ಪುಡಿಯನ್ನು ಪೂರ್ತಿಯಾಗಿ ಕವರ್ ಮಾಡಬೇಕಾಗತ್ತೆ. ಒಂದ್ಸಾರಿ ಈ ರೀತಿ ಸಕ್ಕರೆ ಪುಡಿಯನ್ನು ಕವರ್ ಮಾಡಿದ ನಂತರ ತುರಿದು ಇಟ್ಕೊಂಡಿರುವಂತಹ ಒಣ ಕೊಬ್ಬರಿಯನ್ನು ಸಹ ನಾವು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನಂತರದಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಸಹ ಸ್ಪ್ರೆಡ್ ಮಾಡಿಕೊಂಡ್ರೆ ಸಕ್ಕರೆ ಚೊಂಗೆ ರೆಡಿ ಆಗುತ್ತೆ. ನೋಡಿದ್ರಲ್ಲ ಸಕ್ಕರೆ ಚೊಂಗೆ ಮಾಡೋದು ಎಷ್ಟು ಸುಲಭ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ಬರುವಂತಹ ವಿಡಿಯೋನಲ್ಲಿ ಬೆಲ್ಲದಲ್ಲಿ ಚೊಂಗೆನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಸಕ್ಕರೆ ಚೊಂಗೆ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ ಜೊತೆ ರೆಸಿಪಿನ ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೀವು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you, ನಮಸ್ಕಾರ.